Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಶನಿವಾರ. ಸೊ ಶನಿವಾರ ಇರೋದ್ರಿಂದ ಮನೆಯಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಪೂಜೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಮಾಡ್ತಾರೆ. ಸೊ ಇವತ್ತು ನಾನು ಕೂಡ ಅಷ್ಟೇ, ಶನಿವಾರ ಇರೋದ್ರಿಂದ ಬೇಗ ಏನು ಎದ್ದಿಲ್ಲ, ಲೇಟ್ ಆಯ್ತು ಆ್ಯಕ್ಚುಲಿ. ಸೊ ಇವಾಗ ಸ್ನಾನ ಮಾಡಿದ್ದೀನಿ, ಜಸ್ಟ್ ಪೂಜೆ ಎಲ್ಲ ಮಾಡಬೇಕು ಇನ್ನು. ಸೊ ಈಗ ಸ್ಟಾರ್ಟ್ ಮಾಡ್ತೀನಿ. ಸೊ ನನ್ನ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕೆ ತುಂಬ ದಿವಸ ಆಗಿತ್ತು ನಾನು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ. ಇವತ್ತು ಮತ್ತೆ ನಾನು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಪ್ರತಿ ಶನಿವಾರ ಕೂಡ ನಮ್ಮ ಮನೇಲಿ ನಾವು ವಾರ ಮಾಡ್ತೀವಿ. ಹಾಗಾಗಿ ಇವತ್ತು ಶನಿವಾರ ಇರೋದ್ರಿಂದ ನಾನೇ ಪೂಜೆ ಮಾಡ್ತಾಯಿದ್ದೀನಿ. ಆದರೆ ಫ್ರೆಂಡ್ಸ್, ಏನಂದರೆ ಹೊರಗಡೆ ಶೋಗೆ ಹೋದಾಗ ನಾನು ಪೂಜೆ ಮಾಡೋಕ್ಕಾಗಲ್ಲ. ಹಾಗಾಗಿ ಮನೇಲಿದ್ದಾಗ ಆಲ್ಮೋಸ್ಟ್ ಅಲ್ಲಿ ಪೂಜೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಹೊರಗಡೆ ಓಡಾಡ್ತಾ ಓಡಾಡ್ತಾ ನನಗೂ ಕೂಡ ಅಷ್ಟು ಟೈಮ್ ಸಿಕ್ಕಿರಲ್ಲ ದೇವಸ್ಥಾನಗಳಿಗೆಲ್ಲ ಹೋಗೋಕ್ಕೆ. ಬಟ್ ಕೆಲವೊಂದು ಸಲ ಶೋಗಳಿಲ್ಲದೆ ಇದ್ದಾಗ ಮನೇಲಿದ್ದಾಗ ಆಲ್ಮೋಸ್ಟ್ ಆಲ್ ದೇವ್ರ ಪೂಜೆ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು, ಮನೇಲಿ ಚಿಕ್ಕ ಪುಟ್ಟ ಕೆಲಸಗಳು ಮಾಡೋದು ಎಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ವಾರ ಮಾಡಿ ಪ್ರತಿ ಶನಿವಾರ ಕೂಡ ನಮ್ಮ ಮನೇಲಿ ನಾನು ವಾರ ಮಾಡ್ತೀನಿ. ಹಾಗಾಗಿ ಪ್ರತಿ ಶನಿವಾರ ಬಂದರೂ ಕೂಡ ನಾನು ಇದೇ ಥರ ಪೂಜೆ ಮಾಡ್ತೀನಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣವೇ ಸ್ನಾನ ಮಾಡಿ ರೆಡಿಯಾಗಿ ಅರಳಿಕಟ್ಟೆ ಸುತ್ತಾಕಿ ಬಂದಮೇಲೆ ನಾನು ಮನೇಲಿ ದೇವರಿಗೆ ದೀಪ ಹಚ್ಚಿ ದೇವ್ರಿಗೆ ಕೈ ಮುಗಿದು ಇನ್ನು ಮಿಕ್ಕಿದೇನಾದರೂ ಕೆಲಸಗಳಿದ್ದರೆ ಮಾಡ್ತೀನಿ. ಸೊ ಅದೇ ಇದು ನನ್ನ ದಿನಚರಿ ಅಂತ ಹೇಳ್ಬೋದು. ಶನಿವಾರ ಬಂದರೆ ಸೊ ಅರಳಿಕಟ್ಟೆ ಎಲ್ಲ ಸುತ್ತಾಕಿ ಬಂದ ತಕ್ಷಣ ಈ ಥರ ಮನೇಲಿ ಪೂಜೆ ಎಲ್ಲ ಮಾಡಿ ಟಿಫನ್ ಎಲ್ಲ ತಿನ್ನೋದು ನನಗೆ ಅಭ್ಯಾಸ. ಹಾಗಾಗಿ ಇವತ್ತು ಶನಿವಾರ ಇರೋದ್ರಿಂದ ಸರಿ ಬೇಗ ಬೇಗ ಪೂಜೆ ಮಾಡಿ ಟಿಫನ್ ತಿನ್ನೋಣ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಯಾವಾಗಲೂ ಪೂಜೆ ಮಾಡೇ ನಾನು ಟಿಫನ್ ತಿನ್ನೋದು.
ಹಾಗಾಗಿ ಇವತ್ತು ಪೂಜೆ ಕೂಡ ಬೇಗ ಬೇಗ ಮುಗಿಸ್ತಾ ಇದ್ದೆ. ಮನೇಲಿ ಇಡ್ಲಿ ಮಾಡಿದರು. ಸೊ ಇಡ್ಲಿ ಚಟ್ನಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು ಆಲ್ಮೋಸ್ಟ್ ಅಲ್ಲೂ. ಹಾಗಾಗಿ ನಾನು ಜಸ್ಟ್ ಪೂಜೆ ಮಾಡಿದ ತಕ್ಷಣ ಟಿಫನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ. ಹೊರಗಡೆ ನಮ್ಮದು ಸ್ವಲ್ಪ ತುಳಸಿ ಕಟ್ಟೆ ಇದೆ, ಅಲ್ಲೂ ಕೂಡ ನಾನು ಪೂಜೆ ಮಾಡ್ತೀನಿ. ಸೊ ಪೂಜೆ ಎಲ್ಲ ಆಯಿತು, ಇನ್ನೇನು ಇಡ್ಲಿ ಮಾಡಿದರು. ಸೊ ಇಡ್ಲಿ ತಿನ್ಕೊಂಡೆ ಫಸ್ಟು. ಹೊಟ್ಟೆ ತುಂಬ ಹಸಿತಾ ಇತ್ತು, ಯಾಕಂದರೆ ಶನಿವಾರ ಬಂದರೆ ಸ್ವಲ್ಪ ಲೇಟ್ ಆಗುತ್ತೆ ಯಾವಾಗಲೂ ನನಗೆ. ಸೊ ಇಡ್ಲಿ ಚಟ್ನಿ ತುಂಬ ಚೆನ್ನಾಗಿ ಮಾಡಿದರು. ಸೊ ಹೊಟ್ಟೆ ತುಂಬ ಫಸ್ಟು ಇಡ್ಲಿ ಚಟ್ನಿ ಎಲ್ಲ ತಿನ್ಕೊಂಡೆ.
ನಾನು ಪೂಜೆ ಕೂಡ ಮಾಡಿದೆ. ಸೊ ಪೂಜೆ ಎಲ್ಲ ಆಯಿತು, ಟಿಫನ್ ಆಯಿತು. ಸೊ ಇವಾಗ 11:30 ಆಗಿದೆ. ಸೊ ಏನು ಮಾಡಬೇಕು ಅಂದರೆ ಇವಾಗ ಸ್ವಲ್ಪ ಎಡಿಟಿಂಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇವತ್ತು ವಿಡಿಯೋ ಪೋಸ್ಟ್ ಮಾಡಬೇಕಿತ್ತು ನಾನು. ತುಂಬ ದಿವಸ ಆಯಿತು, 4 ಡೇಸ್ ಆಯಿತು ನಾನು ಯಾವ ವೀಡಿಯೋನೂ ಹಾಕಿಲ್ಲ. ಸೊ ಹಂಗಾಗಿ ಈಗ ಸ್ವಲ್ಪ ಎಡಿಟಿಂಗ್ ಮಾಡ್ತೀನಿ. ಎಡಿಟ್ ಮಾಡಿ ಫಸ್ಟು ಯಾವುದಾದ್ರೂ ಒಂದು ವೀಡಿಯೋನ ಪೋಸ್ಟ್ ಮಾಡ್ತೀನಿ. ಸೊ ಪೋಸ್ಟ್ ಮಾಡಿದ್ಮೇಲೆ ಮತ್ತೆ ಏನು ಮಾಡಬೇಕು ಅಂತ ನಾನು ನಿಮಗೆ, ನನ್ನ ಡೈಲಿ ವ್ಲಾಗ್ ಅಲ್ವಾ, ಸೊ ಡೈಲಿ ವ್ಲಾಗಲ್ಲಿ ನಿಮಗೆ ಏನೇನು ಮಾಡಿದೆ ಅಂತ ಹೇಳಬೇಕು. ಹಾಗಾಗಿ ನಾನು ಇವಾಗ ಎಡಿಟಿಂಗ್ ಮಾಡ್ತೀನಿ. ಸೊ ಎಡಿಟಿಂಗ್ ಆದಮೇಲೆ ಸ್ವಲ್ಪ ಲಗೇಜ್ ಎಲ್ಲ ಪ್ಯಾಕ್ ಮಾಡಬೇಕಿತ್ತು ನಾನು ಟ್ರಾವೆಲ್ ಮಾಡೋಕ್ಕೋಸ್ಕರ, ಅದು ಆಮೇಲೆ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಾನು ನನ್ನ ಡೈಲಿ ರೂಟೀನ್ ಅಲ್ವಾ, ಸೊ ನನಗೆ ಇನ್ನೊಂದು ವಿಷಯ. ಸೊ ನಾನು ಈ ಬಾಟ್ಲಲ್ಲಿ ಒನ್ ಡೇಗೆ 3 ಬಾಟಲ್ ಅಥವಾ 2 ಬಾಟಲ್ ನೀರು ಕುಡಿತೀನಿ. ಆ್ಯಕ್ಚುಲಿ 4 ಬಾಟಲ್ ಆದರೂ ನೀರು ಕುಡಿಬೇಕು, 4 ಲೀಟರ್ ಆದರೂ ಕುಡಿಲೇಬೇಕು. ಒಬ್ಬ ಮನುಷ್ಯ ಹೆಲ್ದಿ ಆಗಿರಬೇಕು ಅಂದರೆ ಅವರು ಮಿನಿಮಮ್ ಎಷ್ಟು ಒಂದು 4 ಲೀಟರ್ ನೀರು ಕುಡಿಬೇಕು ಅಂತ ಇರೋದು. ಬಟ್ ನಾನು ಒಂದು 2 ಲೀಟರ್ ಅಥವಾ 3 ಲೀಟರ್ ನೀರು ಕುಡಿದೇ ಕುಡಿತೀನಿ. ಸೊ ಆಲ್ಮೋಸ್ಟ್ ಅಲ್ಲಿ ಒಂದು ಬಾಟ್ಲ್ ಖಾಲಿ ಆಗಿದೆ. ಸೊ ಇನ್ನೊಂದು ತುಂಬ್ಕೊಂಬರ್ತೀನಿ. ಸೊ ಫೈನಲಿ 1 ಲೀಟ್ರ್ ಆಯಿತು. ಸೊ ಎರಡನೇ ಲೀಟರ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನನ್ನ ಡೈಲಿ ರೂಟೀನಲ್ಲಿ ಇದು ಕೂಡ ತುಂಬ ಮುಖ್ಯ. ಸೊ ನಮ್ಮ ಸ್ಕಿನ್ ಗ್ಲೋ ಆಗಿರೋಕ್ಕೆ ಅಥವಾ ನಮ್ಮ ಸ್ಕಿನ್ ನ್ಯಾಚುರಲಿ ಗ್ಲೋ ಆಗಿರಬೇಕು ಅಂದರೆ ನಾವು ಖಂಡಿತವಾಗ್ಲೂ, ನೀವು ಎಷ್ಟೊಂದು ಜನ ನೋಡಿರ್ಬೋದು, ತುಂಬ ಜನ ಸೆಲೆಬ್ರಿಟಿಗಳು ಕೂಡ ಹೇಳ್ತಾರೆ, ಇಲ್ಲ ಸ್ಕಿನ್ ಗ್ಲೋ ಆಗಿರಬೇಕು ಅಥವಾ ನಾವು ಹೆಲ್ದಿ ಆಗಿರಬೇಕು ಅಂದರೆ ನಮಗೆ ವಾಟ್ರ್ ಕೂಡ ತುಂಬ ಮುಖ್ಯ ಆಗಿರುತ್ತೆ ನಮ್ಮ ಸ್ಕಿನ್ ಹೈಡ್ರೇಷನ್ ಆಗಿಡೋಕ್ಕೆ. ಸೊ ಹೈಡ್ರೇಟ್ ಆಗಿರಬೇಕು ಅಂದರೆ ಇದು ತುಂಬ ಮುಖ್ಯ. ಸೊ ಹಾಗಾಗಿ ನಾನು 1 ಲೀಟ್ರ್ ಖಾಲಿ ಮಾಡಿದ್ದೀನಿ, ಇನ್ನೂ 2-3 ಲೀಟರ್ ಕುಡಿಬೇಕು. ಆದಷ್ಟು ಕುಡಿತೀನಿ, ಒಟ್ಟಲ್ಲಿ 2-3 ಲೀಟರ್ ಅಂದರೆ ಪಕ್ಕಾ ಕುಡಿಬೇಕು. ಸೊ ಈಗ 1 ಲೀಟ್ರ್ ಖಾಲಿ ಆಗಿದೆ, ಇನ್ನೊಂದು ಲೀಟರ್ ತುಂಬ್ಕೊಂಬಂದು ಇಟ್ಕೊಳ್ತೀನಿ. ಹಂಗೆ ಹೋಗ್ತಾ ಹೋಗ್ತಾ 1 ಅವರ್ಗೆ ಇಷ್ಟು, 1 ಅವರ್ಗೆ ಇಷ್ಟು ಕುಡ್ಕೊಂಬಿಟ್ರೆ ಖಾಲಿಯಾಗಿ ಹೋಗ್ಬಿಡುತ್ತೆ. ಇಷ್ಟಿಷ್ಟು ಕುಡ್ಕೊಂಬಿಟ್ರೆ ಖಾಲಿಯಾಗಿ ಹೋಗ್ಬಿಡುತ್ತೆ. ತುಂಬ್ಕೊಂಬಂದ್ಬಿಡ್ತೀನಿ. ಸೊ ಆಲ್ರೆಡಿ ಇವಾಗ ಟೈಮ್ ಆಗಿದೆ, ಅಡುಗೆ ಕೂಡ ಮಾಡಬೇಕಿತ್ತು ಸ್ವಲ್ಪ. ನೋಡೋಣ ಏನು ಮಾಡಬೇಕು ಅಂತ ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ಸ್ವಲ್ಪ ಏನಾದರೂ ಸಾಂಬಾರು ಅಥವಾ ಮುದ್ದೆ ಆ ಥರ ಏನಾದರೂ ಮಾಡ್ತೀನಿ. ಸೊ ಅದಾದಮೇಲೆ ಮತ್ತೆ ಏನು ಮಾಡಬೇಕು ಅಂತ ನಿಮಗೆ ಹೇಳ್ತೀನಿ. ಸೊ ಇವಾಗ ನಾನು ಅಡುಗೆನ ಫುಲ್ ನಿಮ್ಗೆ ಹೇಗೆ ಮಾಡೋದು ಅಂತ ಫುಲ್ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಸ್ವಲ್ಪ ಕ್ಯಾಮ್ರಾ ಎಲ್ಲ ಇಟ್ಕೊಳ್ಳೋದು ಕಷ್ಟ ಆಗುತ್ತೆ. ಹಾಗಾಗಿ ನಾನು ನಿಮಗೆ ಜಸ್ಟ್ ಎಷ್ಟಾಗುತ್ತೋ ಅಷ್ಟು ತೋರಿಸೋಣ ಅಂದ್ಕೊಂಡಿದ್ದೀನಿ. ಓಕೆ
ಅಡುಗೆದೆಲ್ಲ ಏನೂ ವೀಡಿಯೋ ಮಾಡಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ತುಂಬ ಲಾಂಗ್ ಆಗುತ್ತೆ ಮತ್ತು ಸೊ ವೀಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ ನಾನು ಸ್ವಲ್ಪ ಸ್ಕಿಪ್ ಮಾಡಿ ಅಡುಗೆದೆಲ್ಲ ಏನೂ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಸೊ ಮುದ್ದೆ ಅನ್ನ ಸಾಂಬಾರು ಊಟ ಮಾಡೋಣ ಅಂತ ಊಟ ಮಾಡ್ತಾಯಿದ್ದೆ. ಸೊ ನೀವು ನೋಡ್ಬೋದು ನಾನೇ ಮಾಡಿರೋ ಮುದ್ದೆ ಮತ್ತು ಅನ್ನ ಸಾಂಬಾರು. ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮಗೆ ಅಡುಗೆನ ತೋರಿಸ್ತೀನಿ ಹೇಗೆ ಮಾಡಿದೆ ಅಂತ.
ಫ್ರೆಂಡ್ಸ್, ಇವಾಗ ಸೊ ಎಲ್ಲ ಕೆಲಸ ಮುಗೀತು ನನ್ನದು. ಸೊ ಕೆಲಸ ಆದಮೇಲೆ ನಾನು ಸ್ವಲ್ಪ ಮುಖಕ್ಕೆ ಫೇಸ್ ವಾಶ್ ಮಾಡಿದೆ. ಆ್ಯಕ್ಚುಲಿ ಬೆಳಗ್ಗೆಯಿಂದನೂ ವಾಶ್ ಮಾಡಿ ಒಂದೇ ಟೈಮ್ ವಾಶ್ ಮಾಡಿ ಸ್ನಾನಕ್ಕೆ ಹೋದಾಗ ಅಷ್ಟೇ ವಾಶ್ ಮಾಡಿದ್ನಲ್ವ, ಸೊ ಮತ್ತೆ ವಾಶ್ ಮಾಡಿದೆ. ಸೊ ಮನೇಲಿದ್ದರೆ ಒಂದು 2 ಟೈಮ್ಸ್ ವಾಶ್ ಮಾಡ್ತೀನಿ ನಾನು, ಬೆಳಗ್ಗೆ ಮತ್ತು ಸಾಯಂಕಾಲ ಅಥವಾ ಮಧ್ಯಾಹ್ನ ಫ್ರೀ ಆಗಿದ್ದರೆ ಮಾಡ್ಕೊಳ್ತೀನಿ. ಸೊ ಇವಾಗೂ ಕೂಡ ಫೇಸ್ ವಾಶ್ ಮಾಡಿ ಅದೇ ನಾನು ಸೇಮ್ ಮಾರ್ನಿಂಗ್ ಏನು ಪ್ರೋಟೀನ್ ಸ್ಟಾರ್ಟ್ ಮಾಡಿದ್ನೋ ಅದನ್ನೇ ಅಪ್ಲೈ ಮಾಡ್ತೀನಿ. ಬನ್ನಿ ಅಪ್ಲೈ ಮಾಡೋದು ಇನ್ನೊಂದ್ಸಲ. ಸೊ ನೋಡಿ, ಆಲ್ರೆಡಿ ನಾನು ಇದು 3ನೇ ಬಾಟಲ್ಲು. ಸೊ ಆಲ್ರೆಡಿ 2 ಬಾಟಲ್ ಮುಗೀತು ನನ್ನದು. ಸೊ ಇನ್ನೊಂದು ಸ್ವಲ್ಪ ಕುಡ್ಕೊಳ್ಳೋಣ ಅಂತ ಇಷ್ಟು ಕುಡಿದ್ಬಿಡ್ತೀನಿ ಇವಾಗ. ಇದನ್ನು ನನ್ನ ರೂಮಲ್ಲೇ ಇಟ್ಕೊಳ್ತೀನಿ. ಸೊ ನನಗೆ ಯಾವಾಗ ಬೇಕೋ ಅವಾಗ ಕುಡ್ಕೊಳ್ತಾ ಇರ್ತೀನಿ. ಸೊ ಫೈನಲಿ ಇದು ರೋಸ್ ವಾಟರು. ಸೊ ನಿಮಗೆ ಬೆಳಗ್ಗೆನೂ ನಾನು ತೋರಿಸಿದ್ದೆ ಇದೇ ರೋಸ್ ವಾಟರು. ಸೊ ಇನ್ನೊಂದು ಸಲ ಅಪ್ಲೈ ಮಾಡ್ತೀನಿ. ಇದು 2 ಮಿನಿಟ್ಸ್ ಬಿಟ್ಟು ನಾನು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನಾನು ನಿಮ್ಗೆ ಹೇಳ್ಬೇಕು, ಇವಾಗ ಆಲ್ರೆಡಿ ಮಳೆ ಸಿಕ್ಕಾಪಟ್ಟೆ ಬರ್ತಾ ಇದೆ. ಬೇಕಾದರೆ ಮಳೆ ತೋರಿಸ್ತೀನಿ ಬನ್ನಿ. ನೋಡಿ, ಮಳೆ ಎಷ್ಟು ಬಂದು ಆಲ್ರೆಡಿ ಸ್ಟಾಪ್ ಆಗಿದೆ, ಬಟ್ ಚಿಕ್ಕ ಚಿಕ್ಕ ಹನಿ ಬೀಳ್ತಾ ಇದೆ. ಮೇ ಬಿ ನಿಮ್ಗೆ ಕಾಣಿಸ್ತಿಲ್ಲ ಅಂದ್ಕೊಳ್ತೀನಿ, ಈ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗ್ತಿಲ್ಲ. ಬಟ್ ಅದು ಪುಟ ನೋಡಿ ಹನಿ ಬೀಳ್ತಾನೆ ಇದೆ, ಇನ್ನೂ ಹೊರಗಡೆ ಓಡಾಡೋಕ್ಕಾಗ್ತಿಲ್ಲ. ಸೊ ಆಲ್ರೆಡಿ ಎಲ್ಲ ರೋಡೆಲ್ಲ ನೆಂದೋಗಿದೆ. ಸೊ ಅದಕ್ಕೋಸ್ಕರ ನಾನು ಎಲ್ಲೂ ಹೋಗಿಲ್ಲ ಇವತ್ತು, ಮನೇಲೇ ಇದ್ದೀನಿ. ಫ್ರೆಂಡ್ಸ್, ನೋಡಿದ್ರಲ್ಲ, ತುಂಬ ಮಳೆ ಬರ್ತಿದೆ, ಹಂಗಾಗಿ ನಾನು ಮನೇಲೇ ಇದ್ದೀನಿ. ಸೊ ಅದ್ರ ಜೊತೆಗೆ ಇವಾಗ ಸ್ವಲ್ಪ ರೂಮೆಲ್ಲ ಇವಾಗ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ದೀನಿ. ನೀವು ನೋಡ್ಬೋದು ಸ್ಕಿನ್ನು ಚೆನ್ನಾಗಿದೆ, ಸ್ಕಿನ್ ಟೆಕ್ಸ್ಚರ್ ಚೆನ್ನಾಗಿ ಕಾಣ್ತಾ ಇದೆ ಅಂದ್ಕೊಳ್ತೀನಿ. ಅದಾದಮೇಲೆ ನಾನು ಸನ್ಸ್ಕ್ರೀನ್ ಲೋಷನ್ ಅಪ್ಲೈ ಮಾಡ್ತೀನಿ. ಸೊ ಅದಕ್ಕೂ ಕೂಡ 5 ಮಿನಿಟ್ಸ್ ಟೈಮ್ ತಗೊಂಡು ಆಮೇಲೆ ಅಪ್ಲೈ ಮಾಡ್ತೀನಿ.
ಓಕೆ, ಇವಾಗ ನಾವು ಸ್ವಲ್ಪ ರೂಮ್ ಕ್ಲೀನ್ ಮಾಡ್ಕೊಳ್ಳೋಣ. ಸೊ ರೂಮ್ ಎಲ್ಲ ಕ್ಲೀನ್ ಮಾಡಬೇಕು. ಇವತ್ತು ಆಲ್ರೆಡಿ 4 ಓ ಕ್ಲಾಕ್ ಆಗಿದೆ ಟೈಮು. ಸೊ ಈಗ 4 ಓ ಕ್ಲಾಕಿಗೆ, ನಾನು 5 ಓ ಕ್ಲಾಕಿಗೆಲ್ಲ ಸ್ವಲ್ಪ ಕಾಫಿನೋ ಟೀನೋ ಕುಡಿತೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ರೂಮ್ ಎಲ್ಲ ಕ್ಲೀನ್ ಮಾಡಬೇಕು. ಸ್ವಲ್ಪ ಹರಡ್ಕೊಂಬಿಟ್ಟಿದ್ದೀನಿ, ಬಟ್ ಮೊದಲೆಲ್ಲ ಹರಡ್ಕೋತೀನಲ್ಲ, ಅಷ್ಟೊಂದೆಲ್ಲ ಹರಡ್ಕೊಳ್ಳಲ್ಲ. ಯಾಕಂದರೆ ಇವಾಗ ಆಲ್ರೆಡಿ ನಾನು ಮೇಕಪ್ಸು ತಗೊಂಬಂದಿದ್ದೀನಿ, ಅದು ನೀಟಾಗಿ ಇಟ್ಕೊಳ್ಳೋಕ್ಕೆ ಅಂತಲೇ. ಮೇಕಪ್ ಕಿಟ್ ಅಲ್ಲಿ ಕಾಣಿಸ್ತಿದೆಯಲ್ಲ, ಸೊ ಅದು ತಗೊಂಬಂದಿರೋದ್ರಿಂದ ಇವಾಗ ನನ್ನ ರೂಮಲ್ಲಿ ಪರವಾಗಿಲ್ಲ, ಮೊದಲಿಗಿಂತನೂ ನಾನು ಬೆಟರಾಗಿ ರೂಮ್ನ ಇಟ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಹಂಗಾದ್ರೆ ಇವಾಗ ಸ್ವಲ್ಪ ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ ನಿಮ್ಗೆ ತೋರಿಸ್ತೀನಿ. ಸಾರಿ, ನಾನು ಹೇಗೆ ಕ್ಲೀನ್ ಮಾಡಿಕೊಂಡೆ ಅಂತ ನೀವೇ ನೋಡಿ. ಇಂದ ಮುಂಚೆ ನಾನು, ನೀವು ಮನೇಲಿದ್ದರೂ ಅಷ್ಟೇ, ಹೊರಗಡೆ ಇದ್ದರೂ ಅಷ್ಟೇ, ನೀವು ಸನ್ಸ್ಕ್ರೀನ್ ಲೋಷನ್ ಅಪ್ಲೈ ಮಾಡಲೇಬೇಕು. ಆ್ಯಕ್ಚುಲಿ ಇದು ಈ ಥರ ಬರ್ತಾ ಇಲ್ಲ, ಸೊ ಅದಕ್ಕೋಸ್ಕರ ನಾನು ಹಿಂಗೆ ಅಪ್ಲೈ ಮಾಡ್ತಾಯಿದ್ದೀನಿ. So finally sunscreen lotion apply ಮಾಡಿದ್ವಿ. ಓಕೆ, ಸೊ ಎಲ್ಲ ಹರಡ್ಕೊಂಬಿಟ್ಟಿದ್ದೀನಿ ಸ್ವಲ್ಪ, ಅದೆಲ್ಲ ಕ್ಲೀನ್ ಮಾಡಬೇಕು. ಅದಕ್ಕಿಂತ ಮುಂಚೆ ನಾನು ಇನ್ನೊಂದು ಸ್ವಲ್ಪ ನೀರು ಕುಡಿತೀನಿ. ಸೊ ಇಷ್ಟಿದೆ ಇವಾಗ ಆಲ್ರೆಡಿ, ನೀವು ನೋಡ್ಬೋದು. ಇಷ್ಟು ಖಾಲಿ ಮಾಡಿದ್ದೀನಿ. ಇದು ಮೂರನೇ ಬಾಟಲ್ ನಾನು ಕುಡಿತಾ ಇರೋದು. ಸೊ ಇನ್ನೂ ಇಷ್ಟು ನೀರಿದೆ. ಇವಾಗ ಒಂದು 4 ಓ ಕ್ಲಾಕ್, 5 ಓ ಕ್ಲಾಕ್ ಒಳಗಡೆ ಇಷ್ಟು ಖಾಲಿ ಮಾಡಿಬಿಡ್ತೀನಿ. ಸೊ 5 ಓ ಕ್ಲಾಕಿಂದ ನೈಟ್ ಮಲಗೋಷ್ಟರಲ್ಲಿ ಆದಷ್ಟು ಒಂದು ಬಾಟಲ್ ಕುಡಿಯೋಕ್ಕೆ ಟ್ರೈ ಮಾಡ್ತೀನಿ. ಬಟ್ 3 ಬಾಟ್ಲ್ ಅಂತೂ ಪಕ್ಕ ಕುಡಿದ್ಬಿಡ್ತೀನಿ ನಾನು ಎಟ್ ಎನಿ ಕಾಸ್ಟು. ನಾಲ್ಕನೇ ಬಾಟ್ಲು ನೋಡ್ತೀನಿ. ಸೊ ನೀವು ಮನೇಲಿದ್ದರೆ, ಸೊ ನಿಮಗೆ ತುಂಬ ಟೈಮ್ ಇದ್ದರೆ ನೀವು ಆದಷ್ಟು ನೀರು ಕುಡೀರಿ. ಇಲ್ಲ ಹೊರಗಡೆ ಹೋಗ್ತೀನಿ ಅಂದಾಗ ಜಾಸ್ತಿ ಕುಡಿದೇ ಇದ್ದರೂ ಓಕೆ, ಪರವಾಗಿಲ್ಲ. ಬಟ್ ಮನೇಲಿದ್ದರೆ ಕುಡಿದ್ರೆ ಒಳ್ಳೇದಲ್ವಾ? ಸೊ ನಾನು ಮನೇಲಿದ್ದರೆ ತುಂಬ ನೀರು ಕುಡಿತೀನಿ, ಹೊರಗಡೆ ಹೋದರೆ ನಿಜವಾಗ್ಲೂ ಜಾಸ್ತಿ ನೀರು ಕುಡಿಯಲ್ಲ. ಮಾಡಿದ್ದೀನಿ. ಇಷ್ಟು ಬಾಟ್ಲಿದೆ. ಸೊ ನೋಡೋಣ ಎಷ್ಟು ಕುಡಿತೀನಿ ಅಂತ. ಸೊ ಇವಾಗೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕು. ಸೊ ಕ್ಲೀನ್ ಮಾಡ್ಕೊಳ್ತೀನಿ ಆ್ಯಕ್ಚುಲಿ.
ಶೋದು. ಸೊ 6 ಮಂತ್ ಪ್ರೋಗ್ರಾಮ್ಸ್ ಎಲ್ಲ ಮುಗಿದು ಬಂದಿರುತ್ತೆ. ಸೊ ಉತ್ತರ ಕರ್ನಾಟಕ ಎಲ್ಲ ಓಡಾಡಿರ್ತೀನಿ, ಬ್ಯಾಗೆಲ್ಲ ತುಂಬ ಗಲೀಜಾಗಿರುತ್ತೆ. ಹಾಗಾಗಿ ನಾನು ಬ್ಯಾಗ್ನ ಎಲ್ಲ ಸ್ವಲ್ಪ ನೀಟಾಗಿ ವಾಶ್ ಮಾಡಿಕೊಂಡು, ಡ್ರೈ ಮಾಡಿಕೊಂಡು, ನೀಟಾಗಿ ಎಲ್ಲ ಬಟ್ಟೆಗಳನ್ನ ಸ್ವಲ್ಪ ವಾಶ್ ಮಾಡಿಕೊಂಡು, ಐರನ್ ಮಾಡ್ಕೊಂಡು ಇಟ್ಕೋಬೇಕು ಅಂದರೆ ಬ್ಯಾಗ್ ಕೂಡ ವಾಶ್ ಮಾಡ್ತೀನಿ. 6 ಮಂತಿಂದ ಕೂಡ ಬ್ಯಾಗ್ ಓಡಾಡಿ ಓಡಾಡಿ ತುಂಬ ಅಂದರೆ ತುಂಬ ಗಲೀಜಾಗಿರುತ್ತೆ. ಸೊ ಪ್ರತಿ ವರ್ಷ ಕೂಡ ನಾನು ಟ್ರಾವೆಲ್ ಮಾಡ್ಕೊಂಡು ಬಂದಮೇಲೆ, ಮನೆಗೆ ಬಂದಮೇಲೆ, ಮಳೆಗಾಲದಲ್ಲಿ ಯಾವಾಗಲೂ ನಾನು ಮನೇಲೇ ಇರ್ತೀನಿ. ಸೊ ಮಳೆಗಾಲದಲ್ಲಿ ಮನೇಲಿದ್ದರೆ ನಾನು ಈ ಥರ ಎಲ್ಲ ಬ್ಯಾಗ್ ಕ್ಲೀನ್ ಮಾಡ್ಕೊಳ್ಳೋದು, ನಾನು ಕಾಸ್ಟ್ಯೂಮ್ ಕ್ಲೀನ್ ಮಾಡೋದು ಎಲ್ಲ ಮಾಡ್ತಾಯಿರ್ತೀನಿ ಮನೆಯಲ್ಲಿ ಆ್ಯಕ್ಚುಲಿ. ಯಾಕಂದರೆ ವರ್ಕ್ ಜೊತೆಗೆ ಇದು ಕೂಡ ವರ್ಕ್ ಆಗುತ್ತೆ. ಸೊ ಎಷ್ಟು ನೀಟಾಗಿ ಇಟ್ಕೊಳ್ತೀವೋ ಅಷ್ಟು ಒಳ್ಳೆಯದು. ಹಾಗಾಗಿ ಸ್ವಲ್ಪ ನೀಟಾಗಿ ಇಟ್ಕೊಳ್ಳೋಕೆ ಇಷ್ಟಪಡ್ತೀನಿ ನಾನು. ನಾನು ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ಅದು ಅವಾಗವಾಗ ಗಲೀಜಾಗ್ತಾನೆ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಬ್ಯಾಗ್ ಸಿಕ್ಕಾಪಟ್ಟೆ ಗಲೀಜಾಗಿತ್ತು, ನಾನು ಸ್ವಲ್ಪ ವಾಶ್ ಮಾಡ್ಕೊಂಡು ಇಟ್ಕೊಳ್ಳೋಣ ಅಂತ ಎಲ್ಲ ನೀಟಾಗಿ ಅದನ್ನು ಬ್ರಷ್ ಮಾಡಿ ತಿಕ್ಕಿ ಎಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೆ. ಆ್ಯಕ್ಚುಲಿ ಇದು ದೊಡ್ಡ ಬ್ಯಾಗ್ ನನ್ನದು, ಇದರಲ್ಲಿ ಸ್ವಲ್ಪ ಕಾಸ್ಟ್ಯೂಮ್ಸ್ ಎಲ್ಲ ತುಂಬಾ ಜೋಡಿಸ್ಕೊಂಡಿರ್ತೀನಿ ನಾನು. ಸೊ ಬ್ಯಾಗ್ ಕ್ಲೀನ್ ಮಾಡಿದ್ಮೇಲೆ ಸ್ವಲ್ಪ ಬಟ್ಟೆ ಕೂಡ ವಾಷಿಂಗ್ ಮಷಿನ್ ಹಾಕಬೇಕಾಗಿತ್ತು. ಸೊ ಮಳೆ ಕೂಡ ಬರ್ತಾ ಇರೋದ್ರಿಂದ ಬಟ್ಟೆ ಕೂಡ ತುಂಬ ಬೇಗ ಡ್ರೈ ಆಗ್ತಾ ಇರಲಿಲ್ಲ. ಹಾಗಾಗಿ ವಾತಾವರಣ ನೋಡಿಕೊಂಡು ನಾವು ಬಟ್ಟೆಗಳನ್ನ ವಾಷಿಂಗ್ ಮಷಿನ್ಗೆ ಹಾಕಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ. ಸೊ ಇವತ್ತು ಯಾಕೋ ಸ್ವಲ್ಪ ಮಳೆ ಕಮ್ಮಿ ಇತ್ತು. ಈ ವರ್ಷ ಅಂತೂ ನಿಮಗೆ ಗೊತ್ತಿದೆ, ಮಳೆ ಸಿಕ್ಕಾಪಟ್ಟೆ ಬರ್ತಾಯಿದೆ ಎಲ್ಲ ಕಡೆ. ಬಟ್ಟೆ ಕೂಡ ವಾಶ್ ಮಾಡ್ಕೊಳ್ಳೋಕ್ಕೂ ಇದು ಡ್ರೈ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಅಷ್ಟೊಂದು ಮಳೆ ಬರ್ತಾಯಿದೆ. ಹಾಗಾಗಿ ಸ್ವಲ್ಪ ನಾನು ಮಳೆ ಕಮ್ಮಿ ಇದ್ದಿದ್ದ ದಿನ ಸ್ವಲ್ಪ ಬ್ಯಾಗು ಮತ್ತು ಬಟ್ಟೆಗಳೆಲ್ಲ ವಾಶ್ ಮಾಡಿ ಇಟ್ಕೊಳ್ತೀನಿ ಯಾವಾಗಲೂ. ಸೊ ಇವತ್ತು ನನಗೆ ಏಕೋ ಸ್ವಲ್ಪ ಮಳೆ ಕಮ್ಮಿ ಇದೆ ಅಂತ ಅನ್ನಿಸ್ತು. ಇವತ್ತೊಂದು ಡೇ ರಜೆ, ಓಕೆ, ನಾನು ಸ್ವಲ್ಪ ಬಟ್ಟೆ ಎಲ್ಲ ವಾಷಿಂಗ್ ಮೆಷಿನ್ ಹಾಕ್ಕೊಂಡು ಬ್ಯಾಗ್ ಕೂಡ ವಾಶ್ ಮಾಡೋಣ ಅಂದ್ಕೊಂಡೆ. ಯಾಕಂದರೆ ಬ್ಯಾಗ್ ನಿಮಗೆ ಗೊತ್ತು ಡ್ರೈ ಆಗೋದು ತುಂಬ ಕಷ್ಟ. ಹಾಗಾಗಿ ನಾನು ಮಳೆ ನೋಡಿಕೊಂಡೆ ವಾಶ್ ಮಾಡೋದು ಬ್ಯಾಗ್ನ. ಸೊ ಹಾಗಾಗಿ ಫೈನಲಿ ವಾಷಿಂಗ್ ಮಷಿನ್ ಬಟ್ಟೆಗಳನ್ನೆಲ್ಲ ಹಾಕ್ಕೊಂಡೆ. ಸ್ವಲ್ಪ ರೂಮ್ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹರಡ್ಕೊಂಬಿಟ್ಟಿದ್ದೆ. ಬಟ್ಟೆಗಳೆಲ್ಲ ಸ್ವಲ್ಪ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ. ಸೊ ಫೈನಲ್ ಆಗಿ ನೀವು ನೋಡ್ಬೋದು, ಸ್ವಲ್ಪ ನೀಟಾಗಿ ಇಟ್ಕೊಳ್ಳೋಣ ಅಂತ ಬೇಗ ಬೇಗ ಎಲ್ಲ ಜೋಡಿಸ್ಕೊಂಡು ನೀಟಾಗಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಯಾಕಂದರೆ ಡೈಲಿ ಏನಾದರೂ ವರ್ಕ್ ಇದ್ದೇ ಇರುತ್ತೆ ನನಗೆ. ಹಾಗಾಗಿ ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತೀನಿ ನಾನು ಕೂಡ. ರೂಮ್ನ ತುಂಬ ಹರಡ್ಕೊಂಬಿಡ್ತೀನಿ. ಫ್ರೆಂಡ್ಸ್, ಭಾನುವಾರ ಬಂದರೆ ಸಾಕು ನನಗೆ ಬೆಡ್ಶೀಟ್ ಚೇಂಜ್ ಮಾಡೋದು ಒಂದು ದೊಡ್ಡ ಕೆಲಸ ಅಂತ ಹೇಳ್ಬೋದು. ಯಾಕಂದರೆ ವಾರಕ್ಕೊಂದು ಸಲನಾದರೂ ನಾನು ಬೆಡ್ಶೀಟ್ನ ಚೇಂಜ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅದೇ ಬೆಡ್ಶೀಟ್ನ ಎರಡೆರಡು ವಾರ ಮೂರು ಮೂರು ವಾರ ಯೂಸ್ ಮಾಡೋದು ಅಷ್ಟು ಇಷ್ಟ ಆಗೋಲ್ಲ ನನಗೆ. ಹಾಗಾಗಿ ಪ್ರತಿ ಭಾನುವಾರ ಕೂಡ ನಾನು ಬೆಡ್ಶೀಟೆಲ್ಲ ಕ್ಲೀನ್ ಮಾಡಿ ರೂಮೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತೀನಿ. ಯಾಕಂದರೆ ನನ್ನ ರೂಮ್ ತುಂಬ ಗಲೀಜಾಗುತ್ತೆ ಒಂದು ವಾರದಲ್ಲಿ. ಅವಾಗವಾಗ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಂಡು ಇಟ್ಕೊಂಡ್ರೆ ತುಂಬ ಖುಷಿನೂ ಕೂಡ ಸಿಗುತ್ತೆ ನನಗೆ. ಹಾಗಾಗಿ ಇವತ್ತು ಸಾರಿ ಶನಿವಾರನೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಯಾಕಂದರೆ ಭಾನುವಾರ ಮತ್ತು ಕೆಲಸಗಳೆಲ್ಲ ಇತ್ತು ನನಗೆ. ಹಾಗಾಗಿ ಶನಿವಾರನೇ ಪೂಜೆ ಎಲ್ಲ ಮಾಡ್ಕೊಂಬಿಟ್ಟು ರೂಮ್ ಕೂಡ ಕ್ಲೀನ್ ಮಾಡಿಕೊಂಡೆ. ಇಲ್ಲಾಂದರೆ ಭಾನುವಾರ ಕೂಡ ಮಾಡ್ಕೋತೀನಿ ಫ್ರೀ ಆಗಿದ್ದರೆ. ಬಟ್ ಇವತ್ತು ನಾನು ತುಂಬ ಫ್ರೀ ಆಗಿದ್ದೆ. ಅದು ಅಲ್ಲದೆ ನಿಮಗೆ ಡೈಲಿ ವ್ಲಾಗಲ್ಲಿ ನನ್ನ ದಿನಚರಿ ತೋರಿಸ್ಬೇಕು ಅಂತ ಅದೇ ಕಾರಣಕ್ಕೆ ಸ್ವಲ್ಪ ಬೇಗ ಬೇಗ ಕ್ಲೀನಾಗಿ ಇಟ್ಕೊಳ್ತಾ ಇರ್ತೀನಿ. ಒಂದೊಂದು ಸಲ ಬೆಡ್ಶೀಟ್ ಚೇಂಜ್ ಮಾಡ್ತೀನಿ, ಇಲ್ಲ ಬೆಡ್ಶೀಟ್ ಇನ್ನೂ ಸ್ವಲ್ಪ ನೀಟಾಗಿದ್ದರೆ ಅದೇ ಕೂಡ ನಾನು ಕ್ಲೀನಾಗಿ ಜೋಡಿಸ್ಕೊಳ್ತೀನಿ. ಸೊ ಇನ್ನೊಂದು ಏನಪ್ಪ ಅಂದರೆ ಫ್ರೆಂಡ್ಸ್, ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ನನಗಂತೂ ತುಂಬಾ ಖುಷಿ ಆಗ್ತಿದೆ. ಸೊ ಈ ನಿಮ್ಮ ಸಪೋರ್ಟ್ಗೋಸ್ಕರ ನಾನು ಇನ್ನೂ ಚೆನ್ನಾಗಿ ವಿಡಿಯೋ ಮಾಡಬೇಕು ಅಂತ ಪ್ರಯತ್ನ ಪಡ್ತಾಯಿದ್ದೀನಿ. ಸೊ ನಿಮ್ಮ ಒಂದು ಸಪೋರ್ಟಿಂದನೇ ನಾನು ಇವತ್ತೇನಾದರೂ ಇದ್ದೀನಿ ಅಂದರೆ ಅದು ನಿಮ್ಮ ಸಪೋರ್ಟ್ ಅಂತ ಹೇಳ್ಬೋದು. ನಿಮ್ಮ ಸಪೋರ್ಟ್ಗೋಸ್ಕರನೇ ನಾನು ಅವಾಗವಾಗ ವೀಡಿಯೋನ ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ನನಗೆ ಒಂದು ಪ್ರಾಬ್ಲಮ್ ಏನು ಅಂದರೆ ಅಷ್ಟು ಎಡಿಟಿಂಗ್ ಗೊತ್ತಿಲ್ಲ.
ಫೈನಲಿ ಕ್ಲೀನಿಂಗ್ ಎಲ್ಲ ಮುಗೀತು. ಆಲ್ರೆಡಿ ಸಾಯಂಕಾಲ 4 ಓ ಕ್ಲಾಕ್ ಹಂಗೆ ಆಗ್ತಾಯಿತ್ತು. 4 o'clock, 5 o'clock time ಆಗ್ತಾ ಬಂದಿತ್ತು. ನಾನು ಅದಕ್ಕೆ ಆದಷ್ಟು ಬೇಗ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಟೀ ಕುಡಿಯೋಣ ಅನ್ಕೋತಾ ಇದ್ದೆ. ಯಾಕಂದರೆ ಸಾಯಂಕಾಲ ಆಗ್ತಿದ್ದಂಗೆ ಒಂದು ಒಳ್ಳೆ ಫ್ರೆಶ್ ಮೂಡ್ ಅಂದರೆ ಟೀ ಅಥವಾ ಕಾಫಿ ಏನಾದರೂ ಕುಡಿದ್ರೆ ನಮಗೆ ಏನೋ ಒಂಥರ ಖುಷಿ ಅಂತ ಹೇಳ್ಬೋದು. ಹಾಗಾಗಿ ಹಾಲೆಲ್ಲ ಸ್ವಲ್ಪ ಬೇಗ ಬೇಗ ಗುಡಿಸ್ಕೊಂಡು ಲೈಟ್ ಆನ್ ಮಾಡ್ತೀವಿ ಯಾವಾಗಲೂ ಮನೇಲಿ. ಸಾಯಂಕಾಲ ಎಲ್ಲ ಕಸ ಗುಡಿಸಿದ್ಮೇಲೆ ಲೈಟ್ ಆನ್ ಮಾಡಬೇಕು ಮನೇಲಿ ಅಂತಾರೆ. ಹಾಗಾಗಿ ಲೈಟ್ ಆನ್ ಮಾಡಿದ್ಮೇಲೆ ಮತ್ತೆ ಕಸ ಗುಡಿಸೋ ಹಾಗಿಲ್ಲ ಅಂತ ದೊಡ್ಡೋರು ಹೇಳ್ತಾರೆ. ಹಾಗಾಗಿ ಅದಕ್ಕೆ ಬೇಗ ಬೇಗ ಎಲ್ಲ ಕಸ ಗುಡಿಸ್ಕೊಂಡು ಕ್ಲೀನ್ ಮಾಡಿಕೊಂಡು ಕಾಫಿ ಟೀ ಕುಡಿಯೋಣ ಅಂತ ಇದ್ದೆ. ಆಲ್ರೆಡಿ ಇನ್ನೂ 4 ಓ ಕ್ಲಾಕ್ ಆಗಿತ್ತು. ಅದಕ್ಕೆ ನಾನು ಎಲ್ಲ ಕ್ಲೀನ್ ಮಾಡೋಣ ಫಸ್ಟು, ಆಮೇಲೆ ಮತ್ತೆ ಕ್ಲೀನ್ ಮಾಡೋಕ್ಕಾಗಲ್ಲ, ಯಾಕಂದರೆ ಹಾಲ್ ರೂಮ್ ಬೇರೆ ಕ್ಲೀನ್ ಮಾಡಿಬಿಟ್ಟಿದ್ನಲ್ಲ. ಹಾಗಾಗಿ ಫ್ರೆಂಡ್ಸ್, ಫೈನಲಿ ಟೀ ಮಾಡ್ಕೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರೋದ್ರಿಂದ ಇಷ್ಟು ಚಳಿಯಲ್ಲಿ ಒಂದು ಸ್ವಲ್ಪ ಟೀ ಕುಡಿದ್ರೆ ಏನೋ ಒಂಥರ ಖುಷಿ ಸಿಗುತ್ತೆ ಅಂತ ಹೇಳ್ಬೋದು. ನನಗಂತೂ ಫೇವ್ರೇಟ್ ಬಂದು ಟೀ. ಆ್ಯಕ್ಚುಲಿ ಟೀ ಕೂಡ ಜಾಸ್ತಿ ಕುಡಿಬಾರ್ದು ಅಂತಾರೆ. ಹಾಗಾಗಿ ನಾನು ಹಾಲು, ಟೀ ಪ್ರೋಟೀನ್ ಪೌಡರ್ ಅದನ್ನೆಲ್ಲ ಕುಡಿತಾ ಇರ್ತೀನಿ. ಬಟ್ ಒಂದೊಂದು ಸಲ ಟೀ ಕೂಡ ಕುಡಿಯೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಟೀ ಕುಡಿದ್ರೆ ಪಿತ್ತ ಆಗುತ್ತೆ ಅಂತಾರೆ. ಸೊ ಹಂಗಾಗಿ ಸ್ವಲ್ಪ ಯಾವಾಗಾದರೂ ವಾರದಲ್ಲಿ ಒಂದು 2 ಟೈಮ್ಸ್ ಹಂಗೆ ಟೀ ಕುಡಿಯೋಕ್ಕೆ ಇಷ್ಟಪಡ್ತೀನಿ. ಇಲ್ಲಾಂದರೆ ಬೇರೆ ಟೈಮಲ್ಲೆಲ್ಲ ನಾನು ಪ್ರೋಟೀನ್ ಪೌಡರು ಅದನ್ನು ಕುಡಿಯೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಸೊ ನಾನು ಜಾಸ್ತಿ ಬೆಲ್ಲ ಯೂಸ್ ಮಾಡ್ತೀನಿ. ಫೈನಲಿ ಫೇಸ್ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಈವ್ನಿಂಗ್ ಆಗಿತ್ತಲ್ವ, ಸೊ ಹಂಗಾಗಿ ಫೈನಲಿ ಟೀ ಕೂಡ ಆಯಿತು. ಟೀ ಕುಡಿತಾ ಇದ್ದೀನಿ. ಅಪ್ಪ, ಈ ಚಳೀಲಿ ಆ ಟೀ ಕುಡಿತಾ ಇದ್ದಾರೆ ಅದೇನೋ ಒಂದು ಖುಷಿ ಅಂತ ಹೇಳ್ಬೋದು. ಸೊ ಈವ್ನಿಂಗ್ ಆಗಿರೋದ್ರಿಂದ ಶನಿವಾರ ಅಲ್ವಾ, ಸೊ ವಾರ ಮಾಡಬೇಕಲ್ವ, ಸೊ ಹಂಗಾಗಿ ದೇವ್ರ ಮೇಲೆ ದೀಪ ಹಚ್ಚಿ ಲೈಟ್ ಆನ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ. ಸೊ ಫೈನಲಾಗಿ ದೇವ್ರಿಗೆ ದೀಪ ಹಚ್ಬಿಟ್ಟು ಲೈಟ್ ಆನ್ ಮಾಡಿದೆ. ಫೈನಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕೆಲಸ ಮುಗೀತು. ಸೊ ಇನ್ನೊಂದೇನಪ್ಪ ಅಂದರೆ, ಸಾಯಂಕಾಲ ಆದರೆ ನಾನು ಜಿಮ್ಗೆ ಹೋಗ್ತೀನಿ, ಅಥವಾ ಜಿಮ್ಗೆ ಹೋಗೋಕ್ಕಾಗಿಲ್ಲ ಅಂದರೆ ಮನೇಲಿ ಕೂಡ ವರ್ಕೌಟ್ ಮಾಡ್ತೀನಿ. ಸೊ ಇವತ್ತು ಜಿಮ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನಾನು ಚಪಾತಿ ಹಿಟ್ಟೆಲ್ಲ ಸ್ವಲ್ಪ ನಾದಿಟ್ಬಿಟ್ಟು ಜಿಮ್ಗೆ ಹೋಗ್ತೀನಿ ಯಾವಾಗಲೂ ಅಷ್ಟೇ. ಮನೇಲಿ ಒಂದೊಂದು ಸಲ ನಾನೇ ಜಿಮ್ಗೆ ಹೋಗಿ ಬಂದು ಚಪಾತಿ ಮಾಡ್ತೀನಿ, ಇಲ್ಲ ಅಥವಾ ಮನೇಲಿ ಅಕ್ಕ ಯಾರಾದರೂ ಮಾಡಿಬಿಟ್ಟಿರ್ತಾರೆ ಒಂದೊಂದು ಸಲ.
ಓಕೆ, ಫೈನಲಿ ಪೂಜೆ ಆಯಿತು. ಸೊ ಎಲ್ಲ ಕೆಲಸನೂ ಮುಗೀತು. ಸೊ ಇವಾಗ ಲಾಸ್ಟ್ ಬಾಟಲ್ನ ನಾನು ತುಂಬಿಟ್ಕೊಂಡಿದ್ದೀನಿ. ಇದನ್ನು ನೈಟ್ ಅನ್ನೋಷ್ಟರಲ್ಲೇ ನಾನು ಖಾಲಿ ಮಾಡ್ತೀನಿ. ಓಕೆ, ಅಲ್ಲಿಗೆ ನಾನು ಒನ್ ಡೇಗೆ 4 ಲೀಟರ್ ನೀರು ಕುಡ್ದಂಗೆ ಆಗುತ್ತೆ. ಮಿನಿಮಮ್ 2 ಲೀಟರ್ ಅಂತೂ ನಾನು ಪಕ್ಕ ಕುಡ್ದೇ ಕುಡಿತೀನಿ. ಸೊ ಇದು ಲಾಸ್ಟ್ ಲೀಟರು, ಇವತ್ತು 4 ಲೀಟರ್ ಕುಡಿತಾ ಇದ್ದೀನಿ. ಸೊ ಇದೇ ಥರ ನೀವು ಕೂಡ ಮನೇಲಿ 4 ಲೀಟರ್ ನೀರನ್ನ ತುಂಬ ಒಂದು ಮೈಂಡಲ್ಲಿ ಇಟ್ಕೊಂಡು ಕಷ್ಟಪಟ್ಟು ಕುಡಿದ್ರೆ ಖಂಡಿತವಾಗ್ಲೂ ಕುಡಿಬೋದು. ಸೊ ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಖಂಡಿತವಾಗ್ಲೂ ನೀವು ಈ ಥರ ಒಂದು ಡೈಲಿ ಒಂದು 4 ಲೀಟರ್ ನೀರನ್ನ ಕುಡಿತಾ ಹೋಗಿ. ಆವಾಗ ಖಂಡಿತವಾಗ್ಲೂ ನಿಮ್ಮ ಸ್ಕಿನ್ ಕೂಡ ಗ್ಲೋ ಆಗಿರುತ್ತೆ ಮತ್ತು ನೀವು ಆರೋಗ್ಯವಾಗಿರ್ತೀರ ಅಂತ ಹೇಳ್ಬೋದು. ಸೊ ಈ ಥರ ನೀವು ಕುಡಿಬೇಕು ಅಂತ ಡಾಕ್ಟ್ರು ಕೂಡ ನಿಮಗೆ ಸಜೆಷನ್ ಮಾಡ್ತಾರೆ. ಸೊ ಅದೇ ರೀತಿ ನನಗೂ ಕೂಡ ಡಾಕ್ಟ್ರು ತುಂಬ ಸಜೆಷನ್ ಮಾಡಿದ್ಮೇಲೆ ರಿಪೀಟ್ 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 ಅದು ನನಗೆ ಎಲ್ಲರೂ ಹೇಳ್ತಾ ಹೇಳ್ತಾ ಹೋದ್ಮೇಲೆ ನನ್ನ ತಲೇಲಿ ಕೂತ್ಕೊಂಡಿದ್ದು, ಓಕೆ, ಪರ್ ಡೇ ನಾನು 4 ಲೀಟರ್ ನೀರು ಕುಡಿಲೇಬೇಕು ಅಂತ. ನಾನು ಕೂಡ ನೀರು ಕುಡಿತಾ ಇರಲಿಲ್ಲ ಜಾಸ್ತಿ. ನನಗೆ ಡಾಕ್ಟ್ರು ಹೇಳಿದ್ರು. ನಾನು ಜಿಮ್ಗೆ ಹೋದಾಗ ನನ್ನ ಜಿಮ್ ಕೋಚರ್ ಕೂಡ ನನಗೆ ಸಜೆಸ್ಟ್ ಮಾಡಿದ್ರು, ಇಲ್ಲ ನೀವು 4 ಡೇ ಒನ್ ಡೇಗೆ 4 ಲೀಟರ್ ನೀರು ಕುಡಿಲೇಬೇಕು, ಹೇಗಾದರೂ ಮಾಡಿ ಅಟ್ಲೀಸ್ಟ್ ಒಂದು 2-3 ಲೀಟರ್ ಆದರೂ ಕುಡೀರಿ ಅಂತ ಹೇಳಿದ್ರು. ಸೊ ಅದನ್ನು ನಾನು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡೆ. ನೀವು ನೀರು ಕುಡಿಯೋಕ್ಕಾಗದೇ ಇದ್ದಾಗ ಅಥವಾ ನೀವು ಹೊರಗಡೆ ಔಟ್ಸೈಡ್ ಹೋಗ್ತೀರಾ, ನಿಮಗೆ ಟ್ರಾವೆಲ್ ಮಾಡೋದಿರುತ್ತೆ, ಅವಾಗ ಜಾಸ್ತಿ ನೀರು ಕುಡಿಯೋಕ್ಕಾಗಲ್ಲ ಅಂದರೆ ನೀವು ಸೌತೆಕಾಯಿ ಎಲ್ಲ ತಿನ್ಬೋದು. ಸೊ ಅದರಿಂದ ಕೂಡ ನಮಗೆ ಅದು ಕೂಡ ನೀರಿನ ಅಂಶ ಇರೋದ್ರಿಂದ ಇದೆ. ಸೊ ಅದು ಹೆಲ್ಪ್ ಮಾಡುತ್ತೆ. ಸೊ ನಿಮಗೆ ಅದು ನೀರಿನ ಅಂಶ ಇರೋದ್ರಿಂದ ಅದು ಕೂಡ ನಿಮಗೆ ಹೆಲ್ದಿಯಾಗಿರೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಖಂಡಿತವಾಗ್ಲೂ ಹೊರಗಡೆ ಟ್ರಾವೆಲ್ ಮಾಡ್ತೀರಾ ಅಂದರೆ ಸೌತೆಕಾಯಿ ತಿನ್ನೋದನ್ನ ಮಾತ್ರ ಮರಿಬೇಡಿ. ಸೊ ನೀರು ಕುಡಿಯೋಕ್ಕಾಗಿಲ್ಲ ಅಂದರೆ ಸೌತೆಕಾಯಿ ತಿನ್ನಿ ಅಷ್ಟೇ. ಸೊ ಫೈನಲಿ ಎಲ್ಲ ಕೆಲಸ ಮುಗೀತು. ಸೊ ಇವಾಗ ನಾನು ಸ್ವಲ್ಪ ಎಡಿಟಿಂಗ್ ಮಾಡಬೇಕು. ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡಿ ಮತ್ತೆ ನಿಮಗೆ ಸಿಗ್ತೀನಿ. ಆಮೇಲೆ ಏನು ಮಾಡಿದೆ ಅಂತ ಹೇಳ್ತೀನಿ. ಓಕೆ, ಅಲ್ಲಿವರೆಗೆಲ್ಲ ಬಾಯ್.
ಫ್ರೆಂಡ್ಸ್, ಆಗಲೇ ಹೇಳ್ದೆ ನಿಮಗೆ ನಾನು ಚಪಾತಿ ಹಿಟ್ಟೆಲ್ಲ ನಾದಬೇಕು ಅಂತ. ಸೊ ಚಪಾತಿ ಹಿಟ್ಟು ನಾದಿಟ್ಬಿಟ್ಟು ನಾನು ಜಿಮ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಯಾಕಂದರೆ ಹೋಗಿ ಬರೋಷ್ಟರಲ್ಲಿ ಚಪಾತಿ ಹಿಟ್ಟು ನಾದಿರುತ್ತೆ. ಆ್ಯಕ್ಚುಲಿ ನಾನೇ ಯಾವಾಗಲೂ ಚಪಾತಿ ಎಲ್ಲ ಏನು ಮಾಡಲ್ಲ, ಸಾಯಂಕಾಲ ಅಕ್ಕ ಮಾಡ್ತಾರೆ. ಒಂದೊಂದು ಸಲ ನಾನು ನಾದಿಟ್ಟಿಟ್ಟರೆ ಅವರು ಮಾಡ್ಕೊಂಡಿರ್ತಾರೆ ಹೋಗಿ ಬರೋಷ್ಟರಲ್ಲೇ. ಹಾಗಾಗಿ ನಾದಿಟ್ಬಿಟ್ಟು ಹೋಗೋಣ ಅಂತ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೆ. ಹೋಗುವಾಗ ಸ್ವಲ್ಪ ಏನಾದರೂ ಫ್ರೂಟ್ಸು ಏನಾದರೂ ತಿಂದ್ಕೊಂಡು ಹೋಗ್ತೀನಿ. ಆ್ಯಕ್ಚುಲಿ ಟೈಮ್ ಆಗೋಗಿತ್ತು. ಅದಕ್ಕೋಸ್ಕರ ನಾನು ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಮತ್ತೆ ಇನ್ನೊಂದು ದಿನ ನಿಮಗೆ ನನ್ನ ಡೈಲಿ ವ್ಲಾಗಲ್ಲಿ ಮತ್ತೆ ನಾನು ಜಿಮ್ದು ಅಥವಾ ಎಲ್ಲ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿವರೆಗೂ ನನ್ನಿಂದ ಏನಾದರೂ ತಪ್ಪಾದರೆ ದಯವಿಟ್ಟು ಕ್ಷಮಿಸಿ. ಯಾಕಂದರೆ ಇನ್ನೂ ಹೊಸ ಯೂಟ್ಯೂಬರ್ ನಾನು, ಇನ್ನೂ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ಅಷ್ಟು ಐಡಿಯಾಸ್ ಇಲ್ಲ ನನಗೆ, ಎಡಿಟಿಂಗ್ ಎಲ್ಲ ಅಷ್ಟು ಬರಲ್ಲ. ಹಾಗಾಗಿ ನೀವು ಸಪೋರ್ಟ್ ಮಾಡಿದ್ರೆ ಮಾತ್ರ ನಾನು ಈ ಯೂಟ್ಯೂಬನ್ನ ಮುಂದುವರ್ಸ್ಕೊಂಡು ಹೋಗೋಕ್ಕೆ ಸಾಧ್ಯ ಅಂತ ಹೇಳ್ಬೋದು. ನಂಗೆ ಗೊತ್ತಿಲ್ಲ ಇನ್ನೂ ಎಷ್ಟು ಜನ ನನ್ನ ಚಾನಲ್ನ ನೋಡ್ತಾ ಇದ್ದಾರೆ, ಸೊ ಯಾವ ಥರ ಫುಲ್ ವೀಡಿಯೋ ನೋಡ್ತಿದ್ದಾರಾ ಅಥವಾ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಿದ್ದಾರಾ, ಏನೂ ಐಡಿಯಾಸ್ ಇಲ್ಲ. ಹಾಗಾಗಿ ಸುಮ್ಮನೆ ನನಗೇನು ಗೊತ್ತಾಗುತ್ತೋ ಅಥವಾ ನನಗೇನು ತಿಳಿಯುತ್ತೋ ಅದನ್ನೆಲ್ಲ ಪೋಸ್ಟ್ ಮಾಡ್ತಾಯಿದ್ದೀನಿ. Thank you so much for supporting.